ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ತಿಲಕವನ್ನು ಯಾವ ಬೆರಳಿನಿಂದ ಯಾರಿಗೆ ಇಟ್ಟರೆ ಯಾವ ರೀತಿ ಫಲವನ್ನು ಪಡಿಬೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಯಾಕಂದರೆ ಎಲ್ಲರೂ ಕೂಡ ತಿಲಕವನ್ನು ಧಾರಣೆಯನ್ನು ಮಾಡ್ತೀವಿ, ಹಾಗೆ ಬೇರೆಯವ್ರಿಗೂ ಕೂಡ ತಿಲಕವನ್ನು ಹಚ್ಚುತ್ತೀವಿ ಅಲ್ವಾ. ಇನ್ನು ದೇವತಾ ಕಾರ್ಯಗಳಿಗಾಗಿರ್ಬೋದು ಅಥವಾ ಒಂದು ಮಕ್ಕಳಿಗಾಗಿರ್ಬೋದು, ಹಣೆಗೆ ಒಂದು ನಮ್ಮ ಬೆರಳಿನಿಂದ ತಿಲಕವನ್ನು ಇಡ್ತೀವಿ. ಹಾಗಾಗಿ ಈ ಒಂದು ಹಸ್ತದಲ್ಲಿ ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ 5 ಬೆರಳುಗಳಿದೆ. ಇದು ಬರೀ ಬೆರಳು ಮಾತ್ರ ಅಲ್ಲ, ಇದರಲ್ಲಿ ಪಂಚಭೂತಗಳು ಕೂಡ ಇದೆ, ಹಾಗೆ ಗ್ರಹಗಳು ಕೂಡ ಇದೆ. ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ತಿಲಕ ಧಾರಣೆಗೆ ಬಹಳಷ್ಟು ಮಹತ್ವವಿದೆ ಅಂತ ಹೇಳ್ಬೋದು. ಅದಷ್ಟೇ ಅಲ್ಲ, ನಮ್ಮ ಒಂದು ಆಧ್ಯಾತ್ಮಿಕ ವಿಚಾರವಾಗೂ ಕೂಡ ತೆಗೆದುಕೊಂಡ್ರೂ ಕೂಡ ಒಂದು ತಿಲಕ ಧಾರಣೆಗೆ ಹೆಚ್ಚು ಮಹತ್ವವಿದೆ. ಯಾಕಂದರೆ ಒಂದು ಆಧ್ಯಾತ್ಮಿಕ ವಿಚಾರದಲ್ಲಿ ನೋಡೋದಾದರೆ ಹುಬ್ಬುಗಳ ಮಧ್ಯಭಾಗ ಅಂತ ಏನು ಹೇಳ್ತೀವಿ, ಇದನ್ನು ಆಜ್ಞಾಚಕ್ರ ಅಥವಾ ಥರ್ಡ್ I ಅಂತ ಹೇಳ್ತೀವಿ, ಮೂರನೇ ಕಣ್ಣು ಅಂತ ಕರೀಲಾಗುತ್ತೆ. ಇದು ಮನುಷ್ಯನ ಅಂತಃಪ್ರಜ್ಞೆ ಅಥವಾ ಒಂದು ವಿವೇಕ ಆಗಿರ್ಬೋದು, ಅಥವಾ ಆಧ್ಯಾತ್ಮಿಕದ ವಿಚಾರಗಳಲ್ಲಿ ಒಂದು ಆಧ್ಯಾತ್ಮಿಕ ಶಕ್ತಿಯ ಕೇಂದ್ರ ಬಿಂದು ಅಂತಲೇ ನಂಬಲಾಗುತ್ತೆ. ಹಾಗಾಗಿ ನಾವು ಹಣೆಯ ಮಧ್ಯಭಾಗದಲ್ಲಿ ಒಂದು ಹಣೆಗೆ ತಿಲಕವನ್ನು ಧಾರಣೆಯನ್ನು ಮಾಡೋದು ನಮ್ಮ ಒಂದು ಶಕ್ತಿಯನ್ನು ಕೇಂದ್ರೀಕರಿಸುತ್ತೆ ಅಂತ ಹೇಳಲಾಗುತ್ತೆ. ಜೊತೆಗೆ ಒಂದು ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ಒಂದು ಪವಿತ್ರತೆ ಅಥವಾ ಒಂದು ಮಂಗಳಕರದ ಒಂದು ಸಂಕೇತ ಅಂತ ಹೇಳಿ ಕೂಡ ನಾವು ತಿಲಕ ಧಾರಣೆಯನ್ನು ಮಾಡ್ತೀವಿ. ಮೊದಲನೇದಾಗಿ ನಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ 5 ಬೆರಳುಗಳು, ಹೆಬ್ಬೆರಳು ಹಾಗೆ ತೋರು ಬೆರಳು ಮತ್ತು ಮಧ್ಯದ ಬೆರಳು, ಇನ್ನು ಅನಾಮಿಕ ಬೆರಳು, ಹಾಗೆ ರಿಂಗ್ ಫಿಂಗರ್ ಅಂತ ಕೂಡ ಹೇಳ್ತೀವಿ, ಉಂಗುರದ ಬೆರಳು, ಇನ್ನು ಕಿರು ಬೆರಳು. ತಿಲಕ ಧಾರಣೆಗೆ ಎಷ್ಟು ಮಹತ್ವವಿದೆ ಅದೇ ಪ್ರಕಾರವಾಗಿ ತಿಲಕ ಧಾರಣೆಯನ್ನು ಮಾಡುವಂಥ ಬೆರಳುಗಳಿಗೂ ಕೂಡ ಅಷ್ಟೇ ಮಹತ್ವವಿದೆ. ಹಾಗಿದ್ರೆ ಬನ್ನಿ ಒಂದೊಂದಾಗಿ ಅದರ ಮಹತ್ವ ಹಾಗೆ ವಿಶೇಷತೆಯನ್ನು ತಿಳಿಯೋಣ. ಮೊದಲಿಗೆ ಹೆಬ್ಬೆರಳು. ಹೆಬ್ಬೆರಳು ಶುಕ್ರನಿಗೆ ಸಂಬಂಧಪಟ್ಟಂತಹ ಬೆರಳು, ಅಂದರೆ ಶುಕ್ರಗ್ರಹನ ಒಂದು ವಾಸಸ್ಥಾನ ಇರುತ್ತೆ ಅಂತ ಹೇಳ್ತೀವಿ. ಹಾಗೆ ಈ ಒಂದು ಹೆಬ್ಬೆರಳಿನಿಂದ ತಿಲಕವನ್ನು ಇಡೋದ್ರಿಂದ ಅಥವಾ ಆ ವ್ಯಕ್ತಿ ಅಂದರೆ ಯಾರು ತಿಲಕವನ್ನು ಧಾರಣೆಯನ್ನು ಮಾಡ್ತಾರೆ ಅವರೇ ತಿಲಕವನ್ನು ಹೆಬ್ಬೆರಳಿಂದ ಇಟ್ಕೊಳ್ಳೋದ್ರಿಂದ ಆಯಸ್ಸು ವೃದ್ಧಿಯಾಗುತ್ತೆ, ಹಾಗೆ ದೀರ್ಘಾಯುಷ್ಯ ಪ್ರಾಪ್ತಿಯಾಗುತ್ತೆ, ವಿಜಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಪುಣ್ಯವೂ ಕೂಡ ಪ್ರಾಪ್ತಿಯಾಗುತ್ತೆ ಅಂತ ತಿಳಿಸ್ಕೊಡ್ಲಾಗುತ್ತೆ. ಯಾಕಂದರೆ ನೀವೆಲ್ಲರೂ ಕೂಡ ಸಾಮಾನ್ಯವಾಗಿ ಗಮನಿಸಿರ್ಬೋದು, ಯಾವುದಾದರೂ ಮುಖ್ಯ ಕೆಲಸಗಳಿಗೆ ಹೊರಡೋರಾಗಿರ್ಬೋದು ಅಥವಾ ಒಂದು ಹಿಂದಿನ ಕಾಲಗಳಲ್ಲಿ ಒಂದು ರಾಜರು ಮಹಾರಾಜರಿಗೆ ಒಂದು ತಿಲಕವನ್ನು ಇಡ್ತಿದ್ರು ಅಂದರೆ ಹೆಬ್ಬೆರಳಿನಲ್ಲಿ ಅವರಿಗೆ ತಿಲಕವನ್ನು ಇಡ್ತಿದ್ರು. ಯಾಕಂದರೆ ಆ ಒಂದು ಹೆಬ್ಬೆರಳಿನಲ್ಲಿ ಶುಕ್ರನ ವಾಸಸ್ಥಾನ ಇರ್ತಿತ್ತು. ಹಾಗೆ ಅವರಿಗೆ ಒಂದು ವಿಜಯ ಪ್ರಾಪ್ತಿಯಾಗಲಿ ಮತ್ತು ಪುಣ್ಯ ಹಾಗೆ ದೀರ್ಘಾಯುಷ್ಯ. ಯಾಕಂದರೆ ಯುದ್ಧಕ್ಕೆ ಹೊರಡಬೇಕಾದ್ರೆ ಇನ್ನು ನಮ್ಮ ಸೈನಿಕರಿಗೂ ಕೂಡ ಅಷ್ಟೇ ತಿಲಕವನ್ನು ಇಡ್ತೀವಲ್ವ, ಹಾಗಾಗಿ ದೀರ್ಘಾಯುಷ್ಯ ಪ್ರಾಪ್ತಿಯಾಗಲಿ, ಯುದ್ಧದಲ್ಲಿ ವಿಜಯ ಆಗಿ ಬರಲಿ ಅಂತ ಹೇಳಿ ಈ ಒಂದು ಹೆಬ್ಬೆರಳಿನಲ್ಲಿ ತಿಲಕವನ್ನು ಇಡ್ತಿದ್ರು. ಹಾಗೆ ಇದಷ್ಟೇ ಅಲ್ಲದೆ ಹೆಬ್ಬೆರಳಿನಲ್ಲಿ ತಿಲಕವನ್ನು ಇಡೋದ್ರಿಂದ ಪ್ರಜಾಪತಿ ಮಾಡಿದಂತಹ ಯಜ್ಞದ ಫಲ ಪ್ರಾಪ್ತಿಯಾಗತ್ತೆ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಮಕ್ಕಳಿಗೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಮುಖ್ಯ ಕೆಲಸಗಳಿಗೆ ಹೊರಡೋದ್ರಿದ್ರೆ ಈ ಒಂದು ಹೆಬ್ಬೆರಳಿನಿಂದ ನಾವು ತಿಲಕವನ್ನು ಇಟ್ಟು ಹೊರಡೋದ್ರಿಂದ ಶುಭ ಅಂತ ಹೇಳಿ ನಾವು ಹೇಳಲಾಗುತ್ತೆ. ಇನ್ನು ಎರಡನೇದಾಗಿ ತೋರು ಬೆರಳು. ಇದನ್ನು ಗುರುವಿನ ಬೆರಳು ಅಂತ ಕೂಡ ನಾವು ಕರೀಲಾಗುತ್ತೆ. ಹಾಗೆ ಈ ಒಂದು ಗುರು ನಮಗೆಲ್ರಿಗೂ ಕೂಡ ಗೊತ್ತು, ಗುರು ಮೋಕ್ಷಕಾರಕ ಅಲ್ವಾ? ಹಾಗಾಗಿ ಮಕ್ಕಳಿಗೆ ಆಗಿರ್ಬೋದು ಅಥವಾ ಯಾರಿಗೆ ಆದರೂ ಕೂಡ ಅಥವಾ ಸ್ವಂತಃ ನಾವೇ ಹಣೆಗೆ ಇಟ್ಕೊಳ್ಳೋದಿದ್ರೆ ತೋರು ಬೆರಳನ್ನು ಉಪಯೋಗವನ್ನು ಮಾಡಬಾರ್ದು ಅಂತ ಹೇಳಲಾಗುತ್ತೆ. ಜೊತೆಗೆ ದೇವತಾ ಕಾರ್ಯಗಳಿಗೂ ಕೂಡ ಹಾಗೆ ದೇವತೆಗಳಿಗೂ ಕೂಡ ಈ ಒಂದು ತೋರು ಬೆರಳಿನಿಂದ ತಿಲಕವನ್ನು ಇಡಬಾರ್ದು ಮತ್ತು ನಾವು ಕೂಡ ಅಷ್ಟೇ ಈ ತೋರು ಬೆರಳಿನಿಂದ ತಿಲಕವನ್ನು ಇಟ್ಕೊಳ್ಬಾರ್ದು. ಯಾಕಂದರೆ ನಮಗೆ ಮೋಕ್ಷದ ಅವಶ್ಯಕತೆ ಇವಾಗ ಇಲ್ಲ ಅಲ್ವಾ? ಹಾಗಾಗಿ ಈ ಒಂದು ಅಂದರೆ ಯಾರು ಒಂದು ಇಹ ತ್ಯಾಗವನ್ನು ಮಾಡ್ತಾರೆ ಅವರಿಗಾಗಿ ನಾವು ಈ ಒಂದು ತೋರು ಬೆರಳನ್ನು ಉಪಯೋಗ ಮಾಡಿ ತಿಲಕವನ್ನು ಇಡಬೇಕು. ಹಾಗಾಗಿ ತೋರು ಬೆರಳಿನಿಂದ ಶ್ರಾದ್ದ ಕಾರ್ಯಗಳಿಗೆ ಮಾತ್ರ, ಹಾಗೆ ಪಿತೃಗಳ ಪೂಜೆಗೆ ಅಥವಾ ಪಿತೃಗಳಿಗೆ ಹಣೆಗೆ ಇಡುವಂಥ ಸಂದರ್ಭದಲ್ಲಿ ಮಾತ್ರ ನಾವು ತೋರು ಬೆರಳಿನ ಉಪಯೋಗವನ್ನು ಮಾಡಬೇಕು. ಬದಲಾಗಿ ಮಕ್ಕಳಿಗೆ ಆಗಲಿ ಅಥವಾ ಸ್ವತಃ ನಾವೇ ಹಣೆಗೆ ಒಂದು ತಿಲಕವನ್ನು ಇಟ್ಕೊಳ್ಬೇಕಾದ್ರೆ ತೋರು ಬೆರಳಿನ ಉಪಯೋಗವನ್ನು ಮಾಡಬಾರ್ದು. ಇನ್ನು ಮೂರನೇದಾಗಿ ಮಧ್ಯದ ಬೆರಳು. ಈ ಒಂದು ಬೆರಳಿಗೆ ಶನಿಯ ಬೆರಳು ಅಂತ ಕೂಡ ಕರೀಲಾಗುತ್ತೆ. ಹಾಗೆ ಶನಿ ತತ್ವವನ್ನು ಹೊಂದಿರುವಂಥ ಬೆರಳು. ಹಾಗೆ ನಾವು ಕಷ್ಟ ನಿವಾರಣೆಗೆ ಆಗಿರ್ಬೋದು, ಹಾಗೆ ಲಕ್ಷ್ಮೀ ಪ್ರಾಪ್ತಿಗಾಗಿ ನಾವು ಈ ಒಂದು ಮಧ್ಯದ ಬೆರಳಿನಿಂದ ಹಣೆಗೆ ಇಡಬಹುದು ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ನಾವು ಅಂದರೆ ಸಾಮಾನ್ಯರು ನಾವು ಹಣೆಗೆ ಇಟ್ಕೊಳ್ಬೋದು. ಆದರೆ ಈ ಒಂದು ಮಧ್ಯದ ಬೆರಳಿನಿಂದ ದೇವತೆಗಳಿಗೆ ನಾವು ಹಣೆಗೆ ತಿಲಕವನ್ನು ಇಡಬಾರ್ದು. ಬದಲಾಗಿ ನಮಗೆ ತುಂಬ ಕಷ್ಟ ಇದೆ ಅಥವಾ ಒಂದು ತುಂಬ ಜನ ಹೇಳ್ತಿರ್ತಾರೆ, ಶನಿಯ ಒಂದು ಪರಿಣಾಮದಿಂದ ನಮಗೆ ಈ ಒಂದು ಬಾಧೆ ಉಂಟಾಗಿದೆ, ಈ ರೀತಿಯಲ್ಲಿ ಹೇಳಬೇಕಾದ್ರೆ ಶನಿಯ ತತ್ವ ಹೊಂದಿರುವಂಥ ಬೆರಳು ಹಾಗೆ ನಮ್ಮ ಕಷ್ಟ ನಿವಾರಣೆಗಾಗಿ ಹಾಗೆ ಲಕ್ಷ್ಮೀ ಪ್ರಾಪ್ತಿಗಾಗಿ ನಾವು ಮಧ್ಯದ ಬೆರಳನ್ನು ಕೂಡ ಉಪಯೋಗವನ್ನು ಮಾಡ್ಬೋದು ಅಂತ ಹೇಳಲಾಗುತ್ತೆ. ಆದರೆ ದೇವತಾ ಕಾರ್ಯಗಳಿಗೆ ಮಧ್ಯದ ಬೆರಳನ್ನು ಉಪಯೋಗವನ್ನು ಮಾಡಬಾರ್ದು. ಇನ್ನು ನಾಲ್ಕನೇದಾಗಿ ಅನಾಮಿಕ ಬೆರಳು. ಹಾಗೆ ಈ ಅನಾಮಿಕ ಬೆರಳೇನಿದೆ ಇದು ಸೂರ್ಯನ ತತ್ವವನ್ನು ಹೊಂದಿರುವಂಥದ್ದು. ಹಾಗೆ ಸೂರ್ಯ ಯಾರಿಗೆ ತಾನೇ ಕಿರಣ ಬೇಡ ಅಲ್ವಾ, ಎಲ್ರಿಗೂ ಕೂಡ ಸೂರ್ಯನ ಬೆಳಕು ಬೇಕು. ಹಾಗೆ ಆತ್ಮಕಾರಕ ಮತ್ತು ಒಂದು ಪಿತೃಕಾರಕ ಮತ್ತು ಸೂರ್ಯ ಅಂತಂದರೆ ಒಂದು ಆರೋಗ್ಯಕ್ಕೂ ಕೂಡ ಕಾರಕ. ಹಾಗಾಗಿ ಸೂರ್ಯನ ಕಿರಣ ಎಲ್ಲರಿಗೂ ಯಾವ ರೀತಿ ಬೇಕು ಅದೇ ರೀತಿಯಲ್ಲಿ ಎಲ್ಲರಿಗೂ ಕೂಡ, ಅಂದರೆ ದೇವತಾ ಕಾರ್ಯಗಳಿಗೆ ಆಗಿರ್ಬೋದು, ಮಕ್ಕಳಿಗೆ ಆಗಿರ್ಬೋದು, ಅಥವಾ ಸಾಮಾನ್ಯರಿಗೂ ಕೂಡ ಅಷ್ಟೇ, ಎಲ್ಲರೂ ಕೂಡ ನಾವು ಹಣೆಗೆ ತಿಲಕವನ್ನು ಧಾರಣೆಯನ್ನು ಮಾಡೋರಿದ್ದರೆ ಈ ಒಂದು ಅನಾಮಿಕ ಬೆರಳು ಅಂತ ಏನು ಹೇಳ್ತೀವಿ ಅಥವಾ ಉಂಗುರದ ಬೆರಳಿನಲ್ಲಿ ನಾವು ಧಾರಣೆಯನ್ನು ಮಾಡಬಹುದು. ಈ ಒಂದು ಅನಾಮಿಕ ಬೆರಳಿನಿಂದ ನಾವು ತಿಲಕವನ್ನು ಧಾರಣೆಯನ್ನು ಮಾಡೋದ್ರಿಂದ ವಿಶೇಷವಾಗಿ ಆರೋಗ್ಯ ವೃದ್ಧಿಗಾಗಿರ್ಬೋದು, ಹಾಗೆ ಒಂದು ಅದೃಷ್ಟ ವೃದ್ಧಿಗಾಗಿರ್ಬೋದು, ಮತ್ತು ಒಂದು ಅಧಿಕಾರ ಆಗಿರಲಿ ಅಥವಾ ಒಂದು ವರ್ಚಸ್ಸು ಅಥವಾ ಒಂದು ತೇಜಸ್ಸಿಗಾಗಿರ್ಬೋದು, ಈ ಎಲ್ಲ ಒಂದು ವಿಚಾರಗಳಿಗೆ, ಅದರಲ್ಲೂ ದೇವತಾ ಕಾರ್ಯವನ್ನು ಮಾಡ್ತಿದ್ರು ಕೂಡ ಇದೇ ಕಾರಣಕ್ಕೆ ನೀವು ನೋಡ್ಬೋದು ಕುಂಕುಮಾರ್ಚನೆಯನ್ನು ಮಾಡಬೇಕಾದ್ರೆ ಯಾವ ರೀತಿ ಬೆರಳನ್ನು ಉಪಯೋಗವನ್ನು ಮಾಡ್ತೀವಿ ಅಂತ ಹೇಳಿ. ಹಾಗಾಗಿ ಈ ಒಂದು ಬೆರಳುಗಳ ಉಪಯೋಗವನ್ನು ಮಾಡಿದ್ರೆ ಬಹಳನೇ ಶ್ರೇಷ್ಠ. ಇನ್ನು ಮಕ್ಕಳಿಗೂ ಕೂಡ ಅಷ್ಟೇ, ತಿಲಕವನ್ನು ಇಡಬೇಕಾದ್ರೆ ಮಕ್ಕಳಿಗೂ ಕೂಡ ಈ ಬೆರಳಲ್ಲೇ ನೀವು ತಿಲಕವನ್ನು ಇಡಬಹುದು. ಇನ್ನು ಕಡೆಯದಾಗಿ ಕಿರುಬೆರಳು. ಸಾಮಾನ್ಯವಾಗಿ ಕಿರುಬೆರಳನ್ನು ತಿಲಕವನ್ನು ಧಾರಣೆಯನ್ನು ಮಾಡೋಕ್ಕೆ ಉಪಯೋಗವನ್ನು ಮಾಡಬಾರ್ದು ಅಂತ ಹೇಳಲಾಗುತ್ತೆ. ಕಿರುಬೆರಳಿನಿಂದ ತಿಲಕ ಧಾರಣೆಯನ್ನು ಮಾಡೋದ್ರಿಂದ ಆರೋಗ್ಯ ಹಾನಿಯಾಗುತ್ತೆ. ಹಾಗೆ ಒಂದು ದೇಹದಲ್ಲಿ ವ್ಯತ್ಯಾಸಗಳು ಅಥವಾ ಕೆಲವೊಂದು ಒಂದು ಶುಭ ಕಾರ್ಯಗಳೇ ಆಗಿರ್ಬೋದು, ಅಡೆತಡೆಗಳು ಉಂಟಾಗುತ್ತೆ ಮತ್ತು ದಾರಿದ್ರ್ಯ ಹೆಚ್ಚಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ತಾವೇ ಸ್ವತಃ ತಿಲಕ ಧಾರಣೆಯನ್ನು ಮಾಡೋರಾಗಿದ್ದರೂ ಕೂಡ, ಅಥವಾ ದೇವತಾ ಕಾರ್ಯಗಳಿಗೆ ಒಂದು ತಿಲಕವನ್ನು ಇಡೋರಾಗಿದ್ದರೂ ಕೂಡ, ಅಥವಾ ಮಕ್ಕಳಿಗೆ ಆದ್ರೂ ಕೂಡ ಯಾವುದೇ ಕಾರಣಕ್ಕೂ ಈ ಒಂದು ಕಿರುಬೆರಳನ್ನು ಉಪಯೋಗವನ್ನು ಮಾಡಬಾರ್ದು. ಹಾಗಿದ್ರೆ ನಿಮಗೆಲ್ರಿಗೂ ಕೂಡ ಈ ಒಂದು ಮಾಹಿತಿ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಮಾಹಿತಿ ಏನಾದರೂ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.